Welcome to Wishful Aduge Mane. ಇವತ್ತು ನಾವು togari kalu ಸಬ್ಸಿಗೆ ಸೊಪ್ಪನ್ನು ಬಳಸಿ ಒಂದು ಸೂಪರಾಗಿರೋ ರೆಸಿಪಿನ ಮಾಡೋಣ. ತುಂಬ ಅದ್ಭುತವಾಗಿರುತ್ತೆ ಊರ ಕಡೆ ಮಾಡೋ ರೆಸಿಪಿ, ತುಂಬ ಹಳೆಯ ರೆಸಿಪಿ ಕೂಡ ಹೇಳ್ಬೋದು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ತೊಗರಿ ಕಾಳನ್ನ ತೊಗೊಂಡಿದ್ದೀವಲ್ವ, ತೊಗರಿ ಕಾಳನ್ನ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ಹಾಗೆಯೇ ಸಬ್ಸಿಗೆ ಸೊಪ್ಪು ಕೂಡ ತೊಳೆದು ಸಣ್ಣದಾಗಿ ಕಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಅವೆಲ್ಲ ತೊಳ್ಕೊಂಬರೋ ಅಷ್ಟರೊಳಗೆ ಮೊದಲಿಗೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ನ ತೊಗೊಂಡು ಒಂದು 3 ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ ಕಟ್ ಮಾಡಿ. ಹಾಗೆಯೇ ಇಲ್ಲಿ ನಾಟಿ ಬೆಳ್ಳುಳ್ಳಿ ಇತ್ತು ಊರಿಂದ ತಂದಿರೋದು ಅಂತೇಳಿ ನಾಟಿ ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಶುಂಠಿ, ಸಣ್ಣದಾಗಿ ಕಟ್ ಮಾಡಿರೋ ಒಂದು ಅರ್ಧ ಹೋಳು ತೆಂಗಿನಕಾಯಿ, ಹಾಗೆಯೇ ಒಂದೆರಡು ಸ್ಪೂನ್ ಆಗುವಷ್ಟು ಕಡಲೆ. ನಾವು ಕಡಲೆ ಹಾಕೋದ್ರಿಂದ ನಾವು ಮಾಡೋ ರೆಸಿಪಿ ಸೂಪರಾಗಿ ಬರುತ್ತೆ ಮತ್ತು ತಿಕ್ಕಾಗೂ ಇರುತ್ತೆ. ನಮಗೆ ಮುದ್ದೆ ಕೂಡ ಮಾಡ್ಕೊಳ್ಳೋದ್ರಿಂದ ಮುದ್ದೆ ಜೊತೆ ಕೂಡ ಹೊಂದ್ಕೊಳ್ಳುತ್ತೆ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಅನುಗುಣವಾಗಿ ಒಂದೆರಡು ಸ್ಪೂನ್ ಆಗುವಷ್ಟು ಖಾರ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 3 ಸ್ಪೂನ್ ಆಗುವಷ್ಟು ಧನಿಯಾ ಪೌಡರು. ಈ ಸ್ಪೂನ್ ಸಣ್ಣಗಿರೋದ್ರಿಂದ ನೋಡಿ ಇಷ್ಟಿಷ್ಟು ಹಾಕ್ಕೊಳ್ತಾ ಇದ್ದೀನಿ, 3 ಸ್ಪೂನ್ ಆಗುವಷ್ಟಿದೆ. ನೋಡಿ, ಒಂದೆರಡು ಟೊಮೊಟೊನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ನೀರನ್ನು ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಂಡು ಬರೋಣ. ನಮಗೆ ಮಸಾಲ ಸಣ್ಣದಾಗಿದ್ದಷ್ಟು ತುಂಬಾ ರುಚಿಯಾಗಿ ಬರುತ್ತೆ. ನೋಡಿ, ಇಷ್ಟು ಸಣ್ಣದಾಗಿ ನಾವು ರುಬ್ಕೊಂಬರ್ಬೇಕು. ನೋಡಿ, ಈ ಥರ ಫುಲ್ಲು ಸಣ್ಣದಾಗಿದ್ದರೆ ಟೇಸ್ಟ್ ಅದ್ಭುತವಾಗಿರುತ್ತೆ. ನೀವು ಇದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಗಸಗಸೆ ಕೂಡ ಸೇರಿಸ್ಕೊಬೋದು. ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಒಂದು ಕುಕ್ಕರ್ ತಗೊಂಡು ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪಿದ್ರೆ ಕರ್ಬೇವಿನ ಸೊಪ್ಪು ಕೂಡ ಸೇರಿಸ್ಕೊಬೋದು. ನೋಡಿ, ಸಾಸಿವೆ ಚಿಟಪಟ ಅಂದಮೇಲೆ ತೊಗರಿ ಕಾಳನ್ನ ಸೇರಿಸ್ಕೊಳ್ಳೋಣ. ನೀಟಾಗಿ ವಾಶ್ ಮಾಡಿರೋ ತೊಗರಿ ಕಾಳು ಕೂಡ ಸೇರಿಸ್ಕೋಬೇಕು. ನೋಡಿ, ನಮ್ಮೂರ ಸೈಡ್ ಇದಕ್ಕೆ ಸಬ್ಸಿಗೆ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತೀವಿ. ನೋಡಿ, ಹಾಗೇನೆ ಆಲೂಗಡ್ಡೆ ಬದನೆಕಾಳು ಕೂಡ ಸೇರಿಸ್ಕೊಬೇಕು. ನೋಡಿ, ಇಷ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕನೂ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ತೊಗರಿ ಕಾಳು ಸೀಸನಲ್ಲಿ ತೋಟದ ಕಡೆ ಮುದ್ದೆ ಮಾಡ್ಕೊಂಡು ತಗೊಂಡೋಗಿ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮ್ಮಲ್ಲಿ ಯಾರಾದರೂ ತಿಂದಿದ್ರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ನೋಡಿ, ಇದ್ರ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಂಡು ಬರೋಣ. ಸ್ವಲ್ಪ ಅರಿಶಿನ ಪುಡಿನ ಕೂಡ ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ಕಾಳುಗಳದ್ದು ಹಸಿ ವಾಸನೆ ಹೋಗಿದೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ. ನೋಡಿ, ಸೂಪರಾಗಿರುತ್ತೆ ಸಾಂಬಾರು ಕೂಡ. ಚಪಾತಿ, ದೋಸೆ, ಮುದ್ದೆ, ಅನ್ನ ಯಾವುದಕ್ಕೆ ಬೇಕಾದರೂ ಸೂಟ್ ಆಗುತ್ತೆ. ಇವಾಗ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲ, ಆ ಮಸಾಲಾನ ಸೇರಿಸ್ಕೊಳ್ಳೋಣ.
ನೋಡಿ, ಮಸಾಲ ರುಬ್ಬಿದ್ವಲ್ಲ, ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದ್ಸರಿ ಕೈ ಆಡಿಸ್ಕೊಂಬಿಡೋಣ. ನೋಡಿದ್ರೇ ಹೇಳ್ಬೋದಲ್ಲ, ಟೇಸ್ಟು ಅಷ್ಟು ಸಕ್ಕದಾಗಿ ಕಾಣಿಸ್ತಾ ಇದೆ. ನಮ್ಗೆ ಇನ್ನೂ ಸ್ವಲ್ಪ ತೆಳು ಬೇಕಾಗಿರೋದ್ರಿಂದ ಇನ್ನು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳೋಣ. ನೋಡಿ, ಮತ್ತೆ ಅದೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಹದದಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಮೇಲೆ ನೆಕ್ಸ್ಟ್ ಏನು ಹಾಕೋದು ಅಂತ ನೋಡೋಣ. ನೋಡಿ, ಇವಾಗ ಈ ಥರ ಕುದೀತಾ ಇದೆಯಲ್ಲ, ಈಗ ನಾವು ಇದಕ್ಕೆ ನೋಡಿ ಹುಣಸೆಹಣ್ಣಿನ ರಸನ ಇಟ್ಟಿದ್ದೆ, ಆ ರಸನ ಸೇರಿಸ್ಕೊಳ್ಳೋಣ. ಒಂದು ನಿಂಬೆಹಣ್ಣು ಗಾತ್ರದಿಂದ ಹುಣಸೆಹಣ್ಣು ತಗೊಂಡು ಅದನ್ನು ನೆನಾಕಿದ್ದೆ. ನೋಡಿ, ಇಷ್ಟು ಹುಣಸೆಹಣ್ಣು ನೆನಾಕಿದ್ದೆ, ಅದರ ರಸನ ಹಿಂಡ್ಕೊಳ್ಳೋಣ. ಒಂದ್ಸರಿ ಕೈ ಆಡಿಸಿ, ನಾವಿನ್ನೂ ಉಪ್ಪು ಹಾಕಿಲ್ಲಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಕಲ್ಲುಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಪುಡಿ ಉಪ್ಪು ಕೂಡ ಸೇರಿಸ್ಕೊಬೋದು. ಕಲ್ಲುಪ್ಪು ಹಾಕೋದ್ರಿಂದ ಹೆಲ್ತ್ ಕೂಡ ಒಳ್ಳೆಯದು, ರುಚಿ ಕೂಡ ಅದ್ಭುತವಾಗಿರುತ್ತೆ. ನೋಡಿ, ಈಗ ಉಪ್ಪು ಹಾಕಾದ್ಮೇಲೆ ಒಂದು ಕುದಿ ಬಂದ ಮೇಲೆ ನೆಕ್ಸ್ಟ್ ಏನು ಮಾಡೋದು ನೋಡೋಣ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಇವಾಗ ನಿಮಗೆ ಬೇಕಾದರೆ ಒಂದ್ಸರಿ ರುಚಿ ನೋಡಿ ಕ್ಯಾಪನ್ನು ಮುಚ್ಕೊಬೋದು. ನೋಡಿ, ಇವಾಗ ಕ್ಯಾಪನ್ನು ಕ್ಲೋಸ್ ಮಾಡಿ ಒಂದು 3 ವಿಸಲ್ನ ತೊಗೊಂಬರ್ತೀನಿ. ಅಷ್ಟರೊಳಗೆ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮುದ್ದೆ ಮಾಡೋಕ್ಕೆ ಬಾಣಲಿನ ಬಿಸಿ ಇಟ್ಕೊಂಡಿದ್ದೀನಿ. ಒಂದು ದೊಡ್ಡ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅಷ್ಟರೊಳಗೆ ನಮ್ಮ ಸಾಂಬಾರು ಕೂಡ ವಿಸಲ್ ಆಗುತ್ತೆ. ನೋಡಿ, ಒಂದು ವಿಸಲ್ ಆಗಿದೆ. ನಾವು ಮುದ್ದೆ ಕೋಲ್ ಬೇಕು, ಮುದ್ದೆ ಪಾತ್ರೆನೇ ಬೇಕು ಅಂತ ಏನಿಲ್ಲ, ಬಾಣಲಿ ಇದ್ರೂ ಪಟ್ ಅಂತ 2 ಮುದ್ದೆನ ಮಾಡ್ಕೊಂಬಿಡ್ಬೋದು. ಇದಕ್ಕೇನೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಕುದಿ ಬರುವಾಗ ಒಂದು ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆಯಲ್ಲ. ಈಗ ಒಂದು ಅರ್ಧ ಬೌಲ್ ಆಗುವಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ನಾವಿಲ್ಲಿ ಅರ್ಧ ಗ್ಲಾಸ್ ಅಷ್ಟೇ ನೀರು ಹಾಕಿರೋದ್ರಿಂದ ಜಾಸ್ತಿ ಪ್ರಮಾಣದಲ್ಲಿ ರಾಗಿ ಹಿಟ್ಟು ಬೇಕಾಗಲ್ಲ. ನೋಡಿ, ಈ ಥರ ಅಳತೆ ನೋಡಿ ನಾವು ಹಾಕೊಬೋದು. ಸ್ವಲ್ಪನ ಸೇರಿಸ್ಕೊಳ್ತಾ ಇದ್ದೀನಿ. 3 ವಿಸಲ್ ಆಗಿದೆ. ಸ್ಟೌವನ್ನು ಕೂಡ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಕೈ ಆಡಿಸ್ಕೊಬೇಕು. 1-2 ಮುದ್ದೆ ಮಾಡೋಕ್ಕೆಲ್ಲ ನಮಗೆ ಪಾತ್ರೆಗಳ ಅವಶ್ಯಕತೆನೇ ಬೀಳಲ್ಲ. ಬಾಣಲಿ ಇದ್ದರೆ ಸಾಕು, ಮಚ್ಚೆಕಾಯಿ ಇದ್ದರೆ ಸಾಕು, ನೀಟಾಗಿ ಮುದ್ದೆನ ನಾವು ಪ್ರಿಪೇರ್ ಮಾಡ್ಕೊಬೋದು. ನಾವು ಬೌಲ್ ಇದರಲ್ಲಿ ಅಳತೆಯಲ್ಲಿ ರಾಗಿ ಹಿಟ್ಟು ತಗೊಂಡ್ರು ಒಂದು ಬೌಲ್ ನೀರು ಹಾಕಿದ್ರೆ ಒಂದು ಮುಕ್ಕಾಲು ಬೌಲ್ ಆಗೋಷ್ಟು ರಾಗಿ ಹಿಟ್ಟು ಸಾಕಾಗತ್ತೆ. ಕೆಲವೊಂದು ರಾಗಿ ಹಿಟ್ಟು ಮೇಲೂ ಕೂಡ ಹೋಗುತ್ತೆ, ಕೆಲವೊಂದು ರಾಗಿ ಹಿಟ್ಟು ಅರ್ಧಕ್ಕೇನೆ ಸಾಕಾಗೋಗುತ್ತೆ, ಆ ಥರ ಇರತ್ತೆ. ನೋಡಿ, ಈ ಥರ ಸುತ್ತ ನೀಟಾಗಿ ಬೇಯುತ್ತೆ. ನೋಡಿ, ಮುದ್ದೆನ ಚೆನ್ನಾಗಿ ಬೇಯಿಸ್ಕೊಬೇಕು, ಇಲ್ಲಾಂದರೆ ಹೊಟ್ಟೆ ಕೆಡುತ್ತೆ. ನೋಡಿ, ಈ ಥರ ಒಂದು ಗಂಟಿಲ್ಲದೆ ಇರೋ ಥರ ನಾವು ಇಲ್ಲೇ ಕೈ ಆಡಿಸ್ಕೊಬೋದಲ್ವಾ. ನಾವು ಈ ಥರ ಮುದ್ದೆ ಮಾಡಿಕೊಟ್ರೆ ಮುದ್ದೆ ತಿನ್ನಲ್ಲ ಅನ್ನೋರು ಕೂಡ ತುಂಬ ಖುಷಿಪಟ್ಟು ತಿಂತಾರೆ. ನೋಡಿ, ಈ ಥರ ಮಾಡಿ ಲೋ ಫ್ಲೇಮಲ್ಲಿಟ್ಟು ಒಂದು ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ರೆಡಿ ಇದೆ. ಪಾತ್ರೆಯಿಂದ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆಯಲ್ಲ, ಈ ಪಾತ್ರೆಯಿಂದ ಬಿಟ್ಟಾಗ ನಮಗೆ ಬೆಂದಿದೆ ಅಂತ. ನೋಡಿ, ಇದನ್ನು ಮಣೆ ಮೇಲೆ ಹಾಕ್ಕೊಂಡು ಕಟ್ಟೋಣ. ನೋಡಿ, ಮುದ್ದೆ ಕಟ್ಟಕ್ಕೆ ಮಣೆ ತೊಗೊಂಡಿದ್ದೀವಲ್ಲ, ಅದಕ್ಕೆ ಸ್ವಲ್ಪ ನೀರನ್ನು ಸರುಕೋಣ. ನೋಡಿ, ಕರೆಕ್ಟು ಒಂದು ಮುದ್ದೆ ಆಗುವಷ್ಟು ಇದೆ. ಸಣ್ಣ ಸಣ್ಣದು ಎರಡು ಮಾಡ್ಕೊಬೋದು. ಮತ್ತು ನಾದೋಂಗಿಲ್ಲ, ಏನಿಲ್ಲ, ತುಂಬ ನೀಟಾಗಿ ಬಂದಿದೆ ನೋಡಿ. ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಬರುತ್ತೆ. ನಾವು ಇದರಲ್ಲೇ ಪುಟಾಣಿಗೆ ಎರಡು ಮುದ್ದೆನ ಮಾಡ್ಕೊಬೋದು. ನೋಡಿ ನೋಡಿ, ಈ ಥರ ಎರಡು ಮುದ್ದೆನ ರೆಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಎಷ್ಟು ಸಾಫ್ಟಾಗಿದೆ ಅಂತ ಇಲ್ಲೇ ಕಾಣಿಸ್ತಾ ಇದೆ ನಿಮಗೆ. ತುಂಬ ಸಾಫ್ಟಾಗಿ ತುಂಬ ಸುಲಭವಾಗಿ ಮಾಡ್ಕೊಬೋದು. ಹಾಗೆಯೇ ನಾವು ಮಾಡ್ಕೊಂಡಿರೋ ಸಾಂಬಾರು ಕೂಡ ರೆಡಿ ಇದೆ. ಅದು ಹೇಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಸಾಂಬಾರು ಕೂಡ ಆಗಿತ್ತಲ್ಲ, ವಿಸಲ್ ಕೂಡ ತೆಗ್ದಿದ್ದೀನಿ. ನೋಡಿ, ವಾವ್ ಅಂತೀರಲ್ಲ, ಅಷ್ಟು ಸೂಪರಾಗಿದೆ. ನೀವು ಯಾವಾಗಾದರೂ ತೋಟದ ಸೈಡಿಗೆ ಊಟ ತಗೊಂಡೋಗ್ತೀರಲ್ಲ, ಆ ಟೈಮಲ್ಲಿ ಮಾಡಿ ತಗೊಂಡೋಗಿ ನೀವು ಅಲ್ಲೇ ಊಟ ಮಾಡಿ ಎಷ್ಟು ಚೆನ್ನಾಗಿರತ್ತೆ ಅಂತ ನೀವೇ ಹೇಳ್ತೀರಾ. ಈಗ ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ತಟ್ಟೆ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಪುಟಾಣಿ ಎರಡು ಮುದ್ದೆನ ಹಾಕೋಣ. ಬಿಸಿ ಬಿಸಿ togari kalu ಸಾಂಬಾರು, ಅದು ಹಾಸನ್ ಸೈಡ್ ಮಾಡೋ ಸಾಂಬಾರು. ನೋಡ್ತಾ ಇದ್ದೀರಲ್ಲ, ನಮ್ಮ ಅಪ್ಪಂಗಂತೂ ತುಂಬ ಫೇವ್ರೇಟ್ ಇದು. ಮುದ್ದೆ ಜೊತೆ ಕೊಟ್ಟರೆ ಸೂಪರಾಗಿರುತ್ತೆ. ತೊಗರಿ ಕಾಳನ್ನ ಸಾಂಬಾರನ್ನ ನಾವು ತಿನ್ನುವಾಗ ಬೆಣ್ಣೆ ಕೂಡ ಸೇರಿಸ್ಕೊತೀವಿ. ಬಿಸಿ ಸಾಂಬಾರಿಗೆ ಬೆಣ್ಣೆ ಹಾಕ್ದ ಅಂದರೆ ಎಷ್ಟು ಅದ್ಭುತವಾಗಿರುತ್ತೆ ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಹೇಗಿದೆ ಅಂತ ಹೇಳ್ತೀನಿ. ನೋಡಿ, ವಾವ್, ಸೂಪರಾಗಿ ಅನ್ನಿಸ್ತದೆ ನೋಡೋಕ್ಕೇ. ನೋಡ್ತಾ ಇದ್ದೀರಲ್ಲ, ಮುದ್ದೆ ಕೂಡ ಒಂದು ಗಂಟಿಲ್ಲ, ಎಷ್ಟು ಸಾಫ್ಟ್ ಇದೆ ನೋಡಿ. ವಾವ್, ಟೇಸ್ಟ್ ಅಂತೂ ಅದ್ಭುತವಾಗಿದೆ. ನೀವು ಒಂದ್ಸರಿ ನಿಮ್ಮ ಮನೇಲಿ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪ್ನ ಜಾಯಿನ್ ಆಗಿಲ್ಲ ಅಂದರೆ ಗ್ರೂಪ್ ಜಾಯಿನ್ ಆಗೋದು ಕೂಡ ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Wishful Aduge Manege. Thank you.